ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಲ್ಲ ಕಣಮ್ಮ ಅದು ನೀನು ಅಂತ ಹೇಳಿದಾಗ, ನೋಡಿ ನಿಮಗೆ ಮಾತ್ರ ನಾನು ಯಾವಾಗ ಮೊದಲನೇ ಸಲ ನೋಡಿದ್ದು ಅಂತ ಹೇಳಿ ನೆನಪೇ ಇಲ್ಲ, ನಾನು ಮಾತ್ರ ಎಲ್ಲ ಹೇಳ್ತಾ ಇದ್ದೀನಿ. ಅದು ಮೀನಾ, ಅದು ಹೇಳಬೇಕು ಅಂತಂದರೆ ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಇಪ್ಪತ್ತ್ಮೂರು ಡಿಸೆಂಬರ್, ಗೊತ್ತಿಲ್ಲ ಕಣಮ್ಮ ಯಾವ ದಿನ ಅಂತ ಹೇಳಿ ನೀನೇ ಹೇಳಮ್ಮ, ನನಗೂ ಗೊತ್ತಿಲ್ಲ. ಅಲ್ಲ ಕಣಮ್ಮ ನಂಗೆ ನಿಜವಾಗ್ಲೂ ಮರ್ತೋಗಿದೆ ಹೇಳಮ್ಮ, ನೋಡು ನನಗೆ ಎಲ್ಲ ಮರ್ತೋಗ್ಬಿಟ್ಟಿದೆ, ಯಾವುದು ನೆನಪಿಲ್ಲ. ನಾನೊಬ್ಬ ಮಂಗ ಪೆಂಗ್ಯ ಗೂಬೆ, ನಾನೊಬ್ಬ ದಡ್ಡ, ನನಗೇನು ಗೊತ್ತಿಲ್ಲ, ನೀನೇ ಎಲ್ಲ ಹೇಳಮ್ಮ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿದಾಗ, ಮೀನಾ ನಮ್ಮದು ಹಳೆಯ ನೆನಪುಗಳೆಲ್ಲ ಏನೇನಿದೆ ಅದೆಲ್ಲ ಹೇಳಮ್ಮ ಅಂತ ಹೇಳಿ ಹಾಗೆ ತೊಡೆ ಮೇಲೆ ಮನ್ಕೊಂಡು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಈ ಕಡೆ ರಂಗನಾಥ್ ಅವರು ವಚನ ಓದ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಕಾಫಿ ತಂದು ಕೊಡ್ತಾಳೆ. ಮಾವ ಇದರ ಅರ್ಥ ಏನಮ್ಮ, ಏನು ಮಾವ ಅಂತ ಹೇಳಿದಾಗ, ಅರ್ಥ ಅಂದರೆ ಹಿಂದಿನ ಕಾಲದಲ್ಲಿ ದುಡ್ಡು ಅಂತ ನಮ್ಮ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಡಬಾರ್ದು, ಮನುಷ್ಯತ್ವ ಇದ್ದರೂ ಕೂಡ ಮನುಷ್ಯತ್ವ ಕೊಡೋರಿಗೆ ಗೊತ್ತಿಲ್ಲದೆ ಇದ್ದರೆ ಅದು ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ಹೇಳಿ. ಯಾವ ಮನುಷ್ಯನೂ ಅಷ್ಟೇ ತನ್ನ ಹತ್ರ ಇರೋದನ್ನು ಬಳಸ್ಕೋಬೇಕಮ್ಮ, ಅತಿಯಾಗಿ ಮಾಡಬಾರ್ದು. ಕುರುಡಂಗೆ ಕನ್ನಡಿ ಕೊಟ್ಟರೆ ಏನು ಪ್ರಯೋಜನ, ಹಾಗೆ ಅಲ್ವಾ, ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟರೆ ಏನು ಪ್ರಯೋಜನ, ಹಾಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ತಾಯಿ ಬರ್ತಾರೆ. ಮೀನಾ ಮೀನಾ ಅಂತ ಹೇಳಿ ಬರ್ತಾರೆ. ಆಗ ಓ ಕುಸುಮಮ್ಮ ಬನ್ನಿ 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 ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಮ್ಮ ಚೆನ್ನಾಗಿದ್ಯಾ? ಹೌದಮ್ಮ ಚೆನ್ನಾಗಿದ್ದೀನಿ, ನೀವು ಅಣ್ಣ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ವಿ. ಏನಮ್ಮ ಇಷ್ಟೇ ಇದ್ದಕ್ಕಿದ್ದಂಗೆ ಅಂತ ಹೇಳಿದಾಗ, ಅದು ಇವತ್ತಿಗೆ ಮದುವೆಯಾಗಿ ನಾಳೆಗೆ ನಮ್ಮ ಮೀನಂಗೆ ಒಂದು ವರ್ಷ ಆಗುತ್ತಲ್ವ, ಅದಕ್ಕೆ ಮನೆ ಕರೆಯೋಣ ಅಂತ ಬಂದಿದ್ದೆ ಅಂತ ಹೇಳಿದಾಗ, ಓಹೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿ ಕೂಡ ಬರ್ತಾಳೆ, ರೋಹಿಣಿ ಎಲ್ಲರೂ ಕೂಡ ಬರ್ತಾರೆ. ಅದಾದಮೇಲೆ ಏನು ನೀವು ಇಷ್ಟು ದೂರ ಬಂದಿದ್ದೀರಾ ಅಂತ ಹೇಳಿದಾಗ, ನಾಳೆ ಇವ್ರ ಮದುವೆ ಆಗಿರೋ ದಿನ ಅಲ್ವಮ್ಮ, ಅದಕ್ಕೆ ಕರೆಯೋದಕ್ಕೆ ಅಂತ ಬಂದಿದ್ದೆ ಅಂತ ಹೇಳಿ ಹೇಳ್ತಾರೆ. ಯಾಕೆ ನೀನು ಹಂಗೆ ಕೇಳ್ತಾ ಇದೆಯಾ, ಯಾಕೆ ಅವ್ರು ಬರಬಾರ್ದು ಅಂತ ಹೇಳಿದಾಗ, ಅಲ್ಲ ಒಂದು ವರ್ಷ ಆಯ್ತಲ್ಲ ಏನಾದರೂ ಇಸ್ಕೊಂಡು ಹೋಗೋಕ್ಕೆ ಅಂತ ಹೇಳಿದಾಗ, ಹಾಂ ಅಲ್ಲ ಕೊಡೋಕೆ ಬಂದಿದ್ದಾರೇನೋ ಅಂತ ಅಂದ್ಕೊಂಡೆ ಅಂತ ಹೇಳಿದಾಗ, ಹಾಂ ಹಾಗೆಲ್ಲ ಏನೂ ಇಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಮತ್ತು ಸೂರ್ಯ ಕೂಡ ಬರ್ತಾನೆ. ಅತ್ತೆ ಹೇಗಿದ್ದೀರಾ ಅತ್ತೆ? ಚೆನ್ನಾಗಿದ್ದೀನಿ ಹೇಳಿ ಅಂದರೆ ನೀವು, ನಾನು ತುಂಬ ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ ನೋಡಿ ಅಂತ ಹೇಳಿದಾಗ, ನಿಮ್ಮ ಮದುವೆಯಾಗಿ ಒಂದು ವರ್ಷ ಆಯ್ತಲ್ವ, ಅದಕ್ಕೆ ನಿಮ್ಮನ್ನ ಮನೆ ಕರೆಯೋದಕ್ಕೆ ಅಂತ ಹೇಳಿ ಬಂದೆ. ಅಣ್ಣ ಅಮ್ಮ ನೀವು ನಿಂತ್ಕೊಳ್ಳಿ ಅಂತ ಹೇಳಿ, ಯಾಕೆ ಏಯ್ ನಿಂತ್ಕೊಳ್ಳಿ, ನಿನ್ನ ಕಾಲೇನು ಸೌದೋಗುತ್ತಾ ಅಂತ ಹೇಳಿದಾಗ ನಿಂತ್ಕೋತಾಳೆ. ಅಣ್ಣ ತಗೊಳ್ಳಿ ಹಣ್ಣು ಅಂತ ಹೇಳಿದಾಗ, ಅಯ್ಯೋ ಇದೆಲ್ಲ ಯಾಕಮ್ಮ ತರೋದಕ್ಕೆ ಹೋದೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೂತ್ಕೋತಾರೆ. ಅಳಿ ಅಂದರೆ ತಗೊಳ್ಳಿ ಅಂತ ಹೇಳಿದಾಗ, ಅತ್ತೆ ಯಾಕತ್ತೆ ನೀವು ಇದನ್ನೆಲ್ಲ ತರೋದಕ್ಕೆ ಹೋದ್ರಿ, ನೀವ್ಯಾಕೆ ಖರ್ಚು ಮಾಡೋದಕ್ಕೆ ಹೋದ್ರಿ? ಎಲ್ಲೋ ನಾನು ಒಂದು ವರ್ಷ ಆಯ್ತಲ್ವಾ ಬ್ರಾಸ್ಲೆಟು ಸರನೋ ಕೊಡ್ತಾರೆ ಅಂತ ಅಂದ್ಕೊಂಡೆ, ಈ ಹಳೆ ಬಟ್ಟೆ ಕೊಡೋದಕ್ಕೆ ಬರಬೇಕಾ ಅಂತ ಹೇಳಿದಾಗ, ಅತ್ತೆ ಆ ಸಕ್ಕರೆ ಕ ಕೊಚ್ಚೋದಂಗೆ ಕಿತ್ತೋದಂಗೆ ಮಾತಾಡೋದೇನು ಹೊಸ್ದಲ್ಲ, ನೀವು ಅದನ್ನೆಲ್ಲ ಬಿಟ್ಬಿಡಿ, ನೀವು ಯಾಕೆ ಇಷ್ಟೊಂದು ಖರ್ಚು ಮಾಡೋದಕ್ಕೆ ಹೋದ್ರಿ? ನಿಮಗೆ ಇದು ಒಂದು ವರ್ಷ ಅನಿಸ್ಬೋದು, ಆದರೆ ನಮಗೆ ಮುನ್ನೂರ ಅರವತ್ತೈದು ದಿನ, ಮುನ್ನೂರ ಅರವತ್ತೈದು ರಾತ್ರಿ, ಮುನ್ನೂರ ಅರವತ್ತೈದು ಹಗಲು, ಒಂದು ಸಾವಿರ ಕಷ್ಟಗಳನ್ನ ನೋಡಿದ್ದೀವಿ, ಎರಡು ಸಾವಿರ ಸಂತೋಷಗಳನ್ನ ನೋಡ್ಬಿಟ್ಟಿದ್ದೀವಿ ಅತ್ತೆ ನಾವು ಅಂತ ಹೇಳಿದಾಗ, ಒಳ್ಳೇದಪ್ಪ, ಈಗಲೇ ಖುಷಿ ಖುಷಿಯಾಗಿರಿ, ಮುಂದಿನ ಸಲ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಮೊದಲನೇ ವರ್ಷ ಅಲ್ವಾ ತಂದುಕೊಟ್ಟೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ರವಿ ಶ್ರುತಿ ಬರ್ತಾರೆ. ಆಂಟಿ ಹೇಗಿದ್ದೀರಾ? ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ. ರೋಹಿಣಿ ನೀನು? ಹಾಂ ಚೆನ್ನಾಗಿದ್ದೀವಿ. ನನ್ನ ಕೇಳಲೇ ಇಲ್ಲ, ನಿಮ್ಮನ್ನು ಅವ್ರು ಕೇಳೋದು ಇಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮನೋಜ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಆಂಟಿ ಹೋದ್ಸಲ ಬರುವಾಗ ಚಕ್ಲಿ ನಿಪ್ಪಟ್ಟು ಎಲ್ಲ ತಂದಿದ್ರಲ್ವಾ, ಈ ಸಲ ತಂದಿಲ್ವಾ? ತಂದಿದ್ದೀನಮ್ಮ ತಗೊಳಮ್ಮ ಅಂತ ಹೇಳಿದಾಗ ಕೊಡಿ ಕೊಡಿ ಅಂತ ಹೇಳಿ ಅವಳೇ ತೊಗೊಂಡು ತಿಂತಾ ಇರ್ತಾಳೆ. ಶ್ರುತಿ ಹಾಗೆಲ್ಲ ತಿನ್ನಬಾರ್ದಮ್ಮ, ಕೊಳುಕು ಯಾವ್ಯಾವ ಎಣ್ಣೆನಲ್ಲಿ ಕರ್ದಿರ್ತಾರೋ ಏನೋ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಸುಮ್ಮನಿರಿ ಅತ್ತೆ, ಸುಮ್ಮ ಸುಮ್ಮನೆ ಏನೇನೋ ಕೊಚ್ಕೋಬೇಡಿ ನೀವು, ನಿಮಗೆ ಇದನ್ನೆಲ್ಲ ಮಾಡೋದಕ್ಕೂ ಬರೋದಿಲ್ಲ, ಏನಾದರೂ ತಂದುಕೊಟ್ರೆ ಅದನ್ನು ಕೆ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಯಾವತ್ತಾದರೂ ಅಷ್ಟೊಂದು ಪ್ರೀತಿ ಅಂತ ಹೇಳ್ತೀರಲ್ಲ, ಒಂದಿನಾದರೂ ನನಗೆ ಇದನ್ನೆಲ್ಲ ಮಾಡಿಕೊಟ್ಟಿದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಆಗ ನೋಡೆ ನೋಡೆ ನಿನ್ನ ಸೊಸೆ ಕಣೆ, ಹೆಂಗೆ ಏಟಿಗೆ ತಿರುಗೇಟು ಬೀಳ್ತಾ ಇರುತ್ತೆ ಆಗಾಗ್ಗೆ, ಹಂಗೆ ಇರಬೇಕು ನಿನಗೆ ಅಂತ ಹೇಳಿ ಹೇಳ್ತಾರೆ. ಸುಮ್ಮನೆ ನಿಂತ್ಕೋತಾಳೆ. ಅಲ್ಲ ಒಂದು ವರ್ಷ ಆಗಿದೆ, ಏನಾದರೂ ದೊಡ್ಡ ಗಿಫ್ಟ್ ಕೊಡ್ತೀರಾ ಅಂತಂದರೆ ಈ ಬಟ್ಟೆ ತಂದಿದ್ದೀರಾ, ಪ್ಯಾಂಟ್ ಪೀಸು ಕುಪ್ಸ ಎಲ್ಲನೂ. ನಮ್ಮ ರೋಹಿಣಿಯವರಪ್ಪ ಏನಾದರೂ ಇದ್ದಿದ್ರೆ ಅದು ಅಂತ ಹೇಳಿದಾಗ, ಅಲ್ಲ ಅದೇನೋ ನೆನಪಾಯಿತು ಅಪ್ಪ ಅಂದ ತಕ್ಷಣ, ರೋಹಿಣಿ ಯಾಕಮ್ಮ ನಿಮ್ಮ ಅಪ್ಪನ ಜೈಲಿಗೆ ಹಾಕಿದ್ದಾರಂತೆ ಅಂತ ಹೇಳಿದಾಗ, ಅಯ್ಯೋ ನಿಮಗೆ ಬೇರೆಯವ್ರ ಮನೆ ವಿಚಾರ ಮಾತಾಡಲಿಲ್ಲ ಅಂದರೆ ಹೊತ್ತೇ ಹೋಗೋದಿಲ್ವಾ, ಅವರಪ್ಪನ ಜೈಲಿಗೆ ಹಾಕಿದ್ರೆ ನಿಮಗೇನ್ರಿ ಕಷ್ಟ, ಅವರಪ್ಪ ಜೈಲಲ್ಲಿದ್ದರು ಕಂತು ಕಂತೆ ದುಡ್ಡು ಕೊಟ್ಟಿದ್ದಾರೆ, ನೀವು ಹೊರ್ಗಡೆನೇ ಇದ್ದೀರಾ, ನಿಮ್ಮ ಅಳಿಂಗೂ ಮಗಳಿಗೂ ಏನು ಮಾಡೇ ಇಲ್ಲ ಅಂತ ಹೇಳಿದಾಗ ಬೇಜಾರು ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಅದಾದಮೇಲೆ ಏನು ಮಾತಾಡದೆ ರೋಹಿಣಿ ಕೂಡ ನಿಂತಿರ್ತಾಳೆ. ಏಯ್ ಯಾಕೆ ಹಾಗೆಲ್ಲ ಮಾತಾಡ್ತಾ ಇದೆಯಾ, ಅವರೇನೋ ಕಾಳಜಿಯಿಂದ ಕೇಳಿದ್ರು ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಮೀನಾ, ಅಮ್ಮ ನೀನಿನ್ನು ಹೊರಡಮ್ಮ, ಯಾಕಮ್ಮ ಮೀನಾ ಹಾಗಂತೀಯ, ತುಂಬ ದಿನ ಆದಮೇಲೆ ಬಂದಿದ್ದಾರೆ, ಊಟ ಮಾಡ್ಕೊಂಡು ಹೋಗಲಿ ಬಿಡು ಅಂತ ಹೇಳಿದಾಗ, ಇಲ್ಲಪ್ಪ ಅವರೇ ಬೇಡ ಹೋಗಲಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮೀನಾ ಬಂದು ಅಡುಗೆ ಮನೆಯಲ್ಲಿ ಕಾಫಿ ಮಾಡೋದಕ್ಕೆ ಇಡ್ತಾ ಇರ್ತಾಳೆ. ಆಗ ಏಯ್ ಮೀನಾ ಅಂತ ಹೇಳಿ ಬರ್ತಾರೆ. ಅದಾದಮೇಲೆ ರೋಹಿಣಿ ಕೂಡ ಬರ್ತಾಳೆ. ಅಲ್ಲ ಮೀನವರೇ, ನಿಮಗೆ ನಮ್ಮನೆ ವಿಚಾರ ಮಾತಾಡಲಿಲ್ಲ ಅಂತ ಅಂದರೆ ಹೊತ್ತೇ ಹೋಗಲ್ವಾ, ಯಾಕೆ ಏನಾಯಿತು ಅಂತ ಹೇಳಿದಾಗ, ಅಲ್ಲ ಕಂಡವ್ರಿಗೆಲ್ಲರಿಗೂ ನಮ್ಮನೆ ವಿಚಾರನ ಯಾಕೆ ಹೇಳಿದ್ದೀರಾ, ಕಂಡವ್ರಿಗೆ ಯಾರಿಗೂ ಹೇಳಿಲ್ಲ ರೋಹಿಣಿ, ನಮ್ಮ ಅಮ್ಮಂಗೆ ಅಷ್ಟೇ ಹೇಳಿರೋದು ಅಂತ ಹೇಳಿದಾಗ, ಹೌದೌದು ಮಿಡಲ್ ಕ್ಲಾಸ್ ಜನ ಅಂದರೆ ಹಾಗೇನೆ, ಅವ್ರವ್ರ ಮನೆ ವಿಚಾರ ಮಾತಾಡಿಲ್ಲ ಅಂತಂದರೆ ಹೊತ್ತೇ ಹೋಗಲ್ಲ ಅತ್ತೆ ಅಂತ ಹೇಳ್ತಾಳೆ. ನಿಮಗೆ ತಾಯಿ ತಂದೆನ ಕಳ್ಕೊಂಡಿರೋ ನೋವು ಏನು ಅಂತ ಗೊತ್ತಿಲ್ಲದೆ ಇರ್ಬೋದು ಅತ್ತೆ, ಆದರೆ ನನಗೆ ತಾಯಿ ಇಲ್ಲದೆ ತಂದೆ ಇಲ್ಲದೆ ಇರೋ ಮನೆ ಹೇಗಿರುತ್ತೆ, ಮಕ್ಕಳೆಷ್ಟು ಕಷ್ಟಪಡ್ತಾರೆ, ಆ ಮನೆ ಪರಿಸ್ಥಿತಿ ಏನು ಅಂತ ಗೊತ್ತಿದೆ. ಅಮ್ಮ ಅದೇ ಕಾಳಜಿನಲ್ಲಿ ಕೇಳಿದರು ಅಷ್ಟೇ, ಈಗ ರೋಹಿಣಿಯವ್ರ ಪರಿಸ್ಥಿತಿನೂ ಹಾಗೇ ಇದೆ ಅಂತ ಹೇಳಿ, ಹೌದೌದು ನೀನು ನಿಮ್ಮ ಅಮ್ಮಂಗೆ ಮಾತ್ರ ಹೇಳು, ನಿಮ್ಮಮ್ಮ ಇಡೀ ವಠಾರಕ್ಕೆ ಹೇಳ್ಕೊಂಡು ಬರಲಿ ಅಂತ ಹೇಳಿದಾಗ, ನೋಡಿ ಮೀನಾ ಅವರೇ, ನಮ್ಮ ಅಪ್ಪನ ವಿಚಾರ ಆಗಲಿ ನನ್ನ ಪರ್ಸ್ನಲ್ ವಿಚಾರ ಆಗಲಿ ನೀವು ತಲೆ ಹಾಕೋದು ಬೇಡ, ಅದು ಏನೇ ಇದ್ದರೂ ನನ್ನ ನೋವು ಸಂಕಟ ಇದ್ದರೆ ನಾನೇ ನೋಡ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಶಾಂತಿ ಕೂಡ ಹೋಗ್ತಾಳೆ. ಮೀನಾ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಸೂರ್ಯ ರೂಮಲ್ಲಿರ್ತಾನೆ. ಈ ಕಡೆ ಮೀನಾ ಕೂಡ ಬಟ್ಟೆನ ತಗೊಂಡು ರೂಮಿಗೆ ಹೋಗ್ತಾಳೆ. ಓ ಇವಳು ರೂಮಿಗೆ ಹೋಗ್ತಾ ಇದ್ದಾಳೆ, ನಾವು ಅಂದಿದ್ದನ್ನೆಲ್ಲ ತಗೊಂಡೋಗಿ ಕಿವಿ ಚುಚ್ಚು ಬಿಡ್ತಾಳೇನೋ ಅಂತ ಹೇಳಿ ಹೋಗಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ರೀ ನೋಡ್ರಿ ಇಲ್ಲಿ ಶರ್ಟು ತುಂಬ ಚೆನ್ನಾಗಿದೆ ಅಲ್ವಾ? ಏ ತುಂಬ ಚೆನ್ನಾಗಿದೆ ಕಣೆ ಕಲರೆಲ್ಲ, ಸೂಪರಾಗಿದೆ, ನಂಗೆ ಚೆನ್ನಾಗಿ ಕಾಣಿಸುತ್ತಲ್ವಾ? ಹೌದ್ರಿ, ನಂಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆದರೆ ನನ್ನ ಸೀರೆನೇ ಡಲ್ಲು ಅಂತ ಹೇಳಿದಾಗ, ಓ ನಿನ್ನ ಸೀರೆ ಡಲ್ಲಾಗಿದೆಯಾ, ಒಂದು ಕೆಲಸ ಮಾಡಿಬಿಡೋಣ, ನಾಳೆ ನನ್ನ ಬಟ್ಟೆ ನೀನು ಹಾಕೊಂಬಿಡು, ನಿನ್ನ ಬಟ್ಟೆ ನಾನು ಹಾಕೊಂಡು ತುಂಬ ಓಡಾಡ್ಕೊಂಬಂದ್ಬಿಡ್ತೀನಿ ಅಂತ ಹೇಳಿದಾಗ, ರೀ ಅಂತ ಹೇಳ್ತಾಳೆ. ನೀನು ಹೇಳ್ದಲ್ಲಮ್ಮ ಡಲ್ಲು ಅಂತ ಹೇಳ್ಬಿಟ್ಟು ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ರೀ, ನಾಳೆ ನಾವು ನಮ್ಮ ಮನೆಗೆ ಹೋಗೋಣವಾ ಅಂತ ಹೇಳಿದಾಗ, ನಿಮ್ಮ ಮನೆಗ ಯಾಕಮ್ಮ ಅತ್ತೆನ ಇಲ್ಲಿ ಕರ್ಸು ಅಂತ ಹೇಳಿದಾಗ, ಯಾಕ್ರೀ ನಮ್ಮ ಮನೆಗೆ ಬರೋದಕ್ಕೆ ಇಷ್ಟ ಇಲ್ವಾ? ಹಾಗಲ್ಲಮ್ಮ, ನೋಡಬಾರ್ದು ಮುಖಗಳನ್ನೆಲ್ಲ ನೋಡಬೇಕಲ್ವ ಅದಕ್ಕೆ ಅಂತ ಹೇಳಿದಾಗ, ರೀ ನೀವು ಮಂಜು ಬಗ್ಗೆ ಮಾತಾಡ್ತಾ ಇದ್ದೀರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೋಡಿ, ಅವನೇನೋ ಚಿಕ್ಕವನು ತಪ್ಪು ಮಾಡ್ತಾ ಇದ್ದಾನೆ, ಅವ್ನು ಕಾಗೆ ಸುಬ್ಬನ ಸಹವಾಸ ಮಾಡಿದ್ದಾನೆ ಅಂತ ಹೇಳಿ ನೀವು ಅವನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೀರಾ, ಅದು ಸರಿಯಾಗೇ ಇದೆ. ತಂದೆ ಇಲ್ಲದೆ ಇರೋ ಮಗುಗೆ ನೀವು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಜವಾಬ್ದಾರಿ ಬುದ್ಧಿ ಹೇಳಬೇಕಲ್ವಾ? ಹಾಗೆಯೇ ಅವನು ಕೆ ಓದ್ತಾ ಇದ್ದಾನಲ್ವ, ಓದೆಲ್ಲ ಮುಗ್ದಿದ ಮೇಲೆ ಅವ್ನು ಬೇರೆ ಕೆಲ್ಸಕ್ಕೆ ಹೋಗ್ತಾನೆ, ಅವ್ನ ಸಹವಾಸನ ಬಿಟ್ಬಿಡ್ತಾನೆ, ನಾವೇ ಅವನಿಗೆ ಬುದ್ಧಿ ಹೇಳಬೇಕಲ್ವೇನ್ರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದು ಸರಿ ಆಯಿತು ಅಂತ ಹೇಳಿದಾಗ ಮೀನಾ ಹೊರಗಡೆ ಬರ್ತಾಳೆ. ಶಾಂತಿ ನಿಂತ್ಕೊಂಡು ಕೇಳಿಸ್ಕೊತಾ ಇರೋದನ್ನ ನೋಡ್ಬಿಡ್ತಾಳೆ. ಶಾಂತಿ ಹಂಗೆ ಗಾಳಿ ಹೊಡ್ಕೊಂಡು ಶೆಕೆ ಶೆಕೆ ಅಂತ ಓಡಾಡ್ತಾ ಇರ್ತಾಳೆ. ಅತ್ತೆ ನಾನು ಎಲ್ಲನೂ ಅವ್ರಿಗೆ ಹೇಳ್ಬಿಡ್ತೀನಿ ಅಂತ ಹೇಳಿ ಭಯ ಪಟ್ಕೊಂಡಿದ್ರಾ? ನಾನು ಹಾಗೆಲ್ಲ ಮಾಡಲ್ಲ ಅತ್ತೆ, ನೀವು ನಮ್ಮಮ್ಮ ಕಾಳಜಿಯಿಂದ ಕೇಳಿರೋ ಮಾತನ್ನು ಕೂಡ ಕೋಪ ಮಾಡಿಕೊಂಡು ಅವಮಾನ ಆಗೋ ಥರ ಮಾತಾಡಿದ್ರಿ. ಆದರೆ ನಾನು ಯಾವತ್ತೂ ಈ ಮನೆಯಲ್ಲೂ ನಿಮಗೆ ಎದುರು ಮಾತಾಡೋದಿಲ್ಲ, ಅವಮಾನ ಆಗೋದಿಲ್ಲ. ನಿಮಗೆ ಮನೆಯಲ್ಲಿ ಪ್ರಶಾಂತವಾಗಿರಬೇಕು ಅನ್ನೋದು ಆಸೆ ಇದೆ, ನನಗೂ ಅದೇ ಆಸೆ. ಅವ್ರಿಗೆ ಹೇಳಿ ಜಗಳ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಅದ್ರ ಬಗ್ಗೆ ನೀವು ಯಾವತ್ತೂ ಭಯ ಪಟ್ಕೋಬೇಡಿ, ನಾನು ಹಾಗೆ ಮಾಡಲ್ಲ ಅತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮೀನಾ ಹೊಸ ಬಟ್ಟೆ ಹಾಕ್ಕೊಂಡು ದೇವರಿಗೆ ಕೈ ಮುಗಿತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಕೂಡ ಬರ್ತಾನೆ. ಮೀನಾ ಮೀನಾ ಅಂತ ಹೇಳಿದಾಗ, ಶ್ ದೇವ್ರಿಗೆ ಕೈ ಮುಗಿರಿ ಅಂತ ಹೇಳಿ ಮುಗಿತಾ ಇರ್ತಾಳೆ. ಯಾಕೆ ಅಂತ ಹೇಳಿದಾಗ, ಒಳ್ಳೆ ಬುದ್ಧಿ ಕೇಳಿ ಕೊಡಿ ಅಂತ ಕೇಳ್ಕೊಳ್ರಿ. ಹಾಂ ಒಳ್ಳೆ ಬುದ್ಧಿ, ನಾನು ಒಳ್ಳೆ ಬುದ್ಧಿ ಕೊಟ್ಟಿಲ್ವೇನಮ್ಮ ಅಂತ ಹೇಳಿದಾಗ, ಅಯ್ಯೋ ನಾನು ಎಷ್ಟು ಪಾಪದವ್ನು ಗೊತ್ತೇನಮ್ಮ, ನನ್ನ ಎದೆ ಬಗ್ಗೆ ತೋರ್ಸೋದಾಗಿದ್ರೆ ನನ್ನ ಎದೆಲಿ ರಕ್ತ ಬರಲ್ಲ ಕಣಮ್ಮ, ಎರಡು ಲೀಟ್ರ್ ಹಾಲೇ ಬರೋದು. ಹೌದೌದು ಅಂತ ಹೇಳೋದು. ಏನಮ್ಮ ಹೌದಾ ಗಿೌದಾ ಅಂತ ಎಲ್ಲ ಕೌಂಟ್ರು ಕೊಡ್ತಾ ಇದೆಯಾ, ನಿಮ್ಮ ಮದುವೆ ಆಗಿ ಒಂದು ವರ್ಷ ಆಯ್ತಲ್ವ, ನಿಮ್ದು ನಿಮ್ಮ ಥರ ಮಾತಾಡೋದು ಕಲ್ತ್ಕೊಬೋದಾ? ಹಂಗಿದ್ರೆ ನೀನು ಡುಮ್ಟಕ್ಕಾಗೋದಕ್ಕಿಂತ ಮುಂಚೆ ಮಾತೇ ಆಡ್ತಾ ಇರಲಿಲ್ಲ, ನಾನು ಮದುವೆ ಆದಮೇಲೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೆಯಾ? ಹೌದು, ಹಾಂ ಬೋಲೆ ಮಾತಾಡ್ತಿ ಕಣಮ್ಮ ನೀನು, ಬಾಯಲಿ ಬಾಯಲಿ ಅಪ್ಪ ಅಪ್ಪ ಅಂತ ಹೇಳಿ ಕರಿತಾನೆ. ಯಾಕಪ್ಪ ಸೂರ್ಯ ಏನು ಇಷ್ಟು ಬೇಗ ಎಲ್ಲ ಹೊರಟಿದ್ಯೋ? ಹೊರಟ್ಬಿಟ್ಟು ಹೋಗಿ ಬಂದಾಯ್ತು ಕಣಪ್ಪ. ಅಪ್ಪ ಸಕ್ಕರೆ ಕರಿಯಪ್ಪ. ಸಕ್ಕರೆನಾ ಯಾಕಪ್ಪ? ಕಾಯಪ್ಪ ನೀನು ಹೇಳ್ತೀನಿ ಅಂತ ಹೇಳಿದಾಗ, ಏ ಶಾಂತಿ ಶಾಂತಿ ಏನು ರೀ ಸೂರ್ಯ ಯಾಕೋ ಕರಿತಾ ಇದ್ದಂಬಾರೆ ಅಂತ ಹೇಳಿದಾಗ, ಏನಂತೆ ಅಂತ ಹೇಳ್ತಾರೆ. ಅಪ್ಪ ಸಕ್ಕರೆನ ನೀನು ಲೆಫ್ಟಿಗೋ ರೈಟಿಗೋ ನಿಂತ್ಕೊಂಡು ನಮ್ಮ ಕಡೆ ತಿರ್ಕೊಂಡು ನಿಂತ್ಕೊಳ್ಳಪ್ಪ ಹೇಳ್ತೀನಿ ಅಂತ ಹೇಳಿದಾಗ, ನಿಂತ್ಕೊಳ್ಳಿ ಯಾಕಂತೆ ನಿಂತ್ಕೊಳ್ಳಿ ಎಲ್ಲ ಹೇಳ್ತಾನೆ ಅಂತ ಹೇಳಿದಾಗ, ಅದು ಅಪ್ಪ ನಾನು ಮೀನಂಗೆ ಅಂತ ಹೇಳಿ ತೆಗಿತಾ ಇರ್ತಾನೆ. ಅಷ್ಟರಲ್ಲಿ ಲಕ್ಕಿ ಬಂದ್ಬಿಡ್ತಾರೆ. ರಂಗ ಅಂತ ಹೇಳಿ ಬಂದ ತಕ್ಷಣ ಓ ಲಕ್ಕಿ ಅಂತ ಹೇಳಿ ಸೂರ್ಯ ಹೋಗಿ ಹಂಗೆ ಸುತ್ತಾಡ್ಸ್ಕೊಂಡು ಕರ್ಕೊಬರ್ತಾನೆ. ಲೋ ರಂಗ ಅದಕ್ಕೆ ಇದಕ್ಕೆ ಕಣ ನಾನು ಬರಲ್ಲ, ಈ ಮನೆಗೆ ಬರೋದಕ್ಕೆ ಭಯ ಆಗುತ್ತೆ. ಏನು ಲಕ್ಕಿ ನಾನು ನಿನ್ನ ಬೀಳಿಸ್ಬಿಡ್ತೀನಾ ಅಂತ ಹೇಳಿದಾಗ, ನೀನು ಹಂಗೆ ಸುತ್ತಿದ್ರೆ ನಂಗೆ ಭಯ ಆಗಲ್ವೇ ನಮ್ಮ ಮಗನೇ ಅಂತ ಹೇಳ್ತಾನೆ. ಅಮ್ಮ ಹೇಗಿದೆಯಮ್ಮ ಅಂತ ಹೇಳಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ಚೆನ್ನಾಗಿದ್ದೀನಿ ಮಗನೇ, ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಲಕ್ಕಿ ನಂಗೂ ಆಶೀರ್ವಾದ ಮಾಡು ಅಂತ ಹೇಳಿ ಸೂರ್ಯ ಕೂಡ ಆಶೀರ್ವಾದ ತಗೋತಾನೆ. ಹಾಗೆ ಮೀನಾ ಕೂಡ ಆಶೀರ್ವಾದ ತಗೋತಾಳೆ. ಅಜ್ಜಿ ಏನಜ್ಜಿ ಒಂದು ಮಾತು ಹೇಳದೆ ಬಂದ್ಬಿಟ್ಟಿದ್ದೀರಾ, ಯಾಕಮ್ಮ ಬರಬಾರ್ದ? ಅಲ್ಲ ಹೇಳಿದರೆ ನಮ್ಮ ಖುಷಿ ಇನ್ನೂ ಜಾಸ್ತಿ ಆಗ್ತಿತ್ತು, ಈಗ ಬಂದಿದ್ದೀನಲ್ವಾ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿದಾಗ ರೋಹಿಣಿ ಮತ್ತು ಮನೋಜ ಬಂದು ಕೂಡ ಇಬ್ಬರು ಆಶೀರ್ವಾದ ತಗೋತಾರೆ. ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳಿದಾಗ, ಏ ಶಾಂತಿ ಅಂತ ಹೇಳ್ತಾರೆ. ಆಗ ಹಾಂ ಗೊತ್ತಾಯಿತು ಅತ್ತೆ ಹೇಗಿದ್ದೀರಾ ಅತ್ತೆ ಅಂತ ಹೇಳಿದಾಗ, ಚೆನ್ನಾಗಿದ್ದೇನೆ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಅದಾದಮೇಲೆ ಏನಮ್ಮ ಮನೋಜ, ನಿನ್ನ ರೋಹಿಣಿ ನಿನ್ನ ಗಂಡ ಏನಾದ್ರು ಕೆಲಸ ಗಿಲ್ಸಕ್ಕೆ ಹೋಯ್ತಾವನ ಇಲ್ವಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಅಜ್ಜಿ, ಅದು ಅವರು ಹೊಸ ಬಿಸ್ನೆಸ್ ಶುರು ಮಾಡಿದ್ದಾರೆ ಸ್ವಂತವಾಗಿ ಅಂತ ಹೇಳಿದಾಗ, ಬಿಸ್ನೆಸ್ಸಾ ಎಂಥದ್ದು ಅದು ಲಕ್ಕಿ, ನಾನು ಏನು ಹೇಳಬೇಕು ಅಂತ ಇದ್ದರೆ, ಏಯ್ ಮನೋಜ ಪೆಂಗೆ ನನ್ನ ಮಗನೇ ಸುಮ್ಮನೆ ನಿಂತ್ಕೊಳ್ಳು, ಲಕ್ಕಿ ಈಗಿನ ಬಂದಿದ್ದಾರೆ, ನಿನ್ನ ಅಂಗಡಿಯಲ್ಲಿ ಎ ಸಿನ ಓಸಿಯಾಗಿ ಕೊಡ್ತೀಯೇನೋ ಲಕ್ಕಿಗೆ? ಓ ಅದಂಗಾಗುತ್ತಪ್ಪ, ಮತ್ತು ಬಾಯಿ ಮುಚ್ಕೊಂಡು ನಿಂತ್ಕೊ, ಈಗಿನ ಬಂದಿದ್ದಾರೆ ಊದ್ತಾ ಇದ್ದಾನೆ ಪುರಾಣಗಳನ್ನೆಲ್ಲ, ಸುಮ್ಮನೆ ನಿಂತ್ಕೊ ಅಂತ ಹೇಳ್ಬಿಟ್ಟು, ಲಕ್ಕಿ ಇವತ್ತು ಏನು ವಿಶೇಷವಾಗಿರೋ ದಿನ ಹೇಳು ಅಂತ ಹೇಳಿದಾಗ, ಇವತ್ತಾ ಏನಪ್ಪ ಜನವರಿ ಇಪ್ಪತ್ತೆರಡನೇ ತಾರೀಕು ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀನು ಎಲ್ಲಿದ್ದೆ? ನಾನು ಎಲ್ಲಿದ್ದೆ? ಅಯ್ಯೋ ರೀ, ಅವ್ರಿಗೆ ವಯಸ್ಸಾಗಿದೆ ನೆನಪಿರಲ್ಲ, ಸುಮ್ಮನಿರಿ ಅಂತ ಹೇಳಿದಾಗ, ಅಜ್ಜಿ ಇವತ್ತು ನಾವಿಬ್ಬರು ಮದುವೆ ಆಗಿರೋ ದಿನ. ಹೌದಾ, ನಿನ್ನೆ ನಾವು ಹೇಳೋವರೆಗೂ ಇವ್ರಿಗೆ ನೆನಪಿರಲಿಲ್ಲ ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ಕಳ್ಳ ಕಣಮ್ಮ ಅವನು ಎಲ್ಲ ನೆನಪಿರುತ್ತೆ ನಾಟಕ ಆಡ್ತಾನೆ ಅಂತ ಹೇಳಿದಾಗ, ನೋಡ್ದ್ಯಾ ನಮ್ಮ ಲಕ್ಕಿ ಹೆಂಗೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ.
ಅಷ್ಟರಲ್ಲಿ
ರವಿಶೆಟ್ಟಿ ಕೂಡ ಬಂದ್ಬಿಡ್ತಾರೆ. ಆಗ ಅಜ್ಜಿ ಹೇಗಿದ್ದೀರಾ? ಓ ಚೆನ್ನಾಗಿದ್ದೀನಿ ಮೊಮ್ಮಗನೇ, ನಿನ್ನ ವಾಯ್ಸ್ ಕೇಳಿಸ್ಕೊಂಡ ತಕ್ಷಣವೇ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಹೌದೇನೋ ಅಂತ ಹೇಳ್ತಾರೆ. ಶ್ರುತಿ ಕೂಡ ತಪ್ಕೊಂಡು ಹೇಗಿದ್ದೀರಾ ಅಜ್ಜಿ ಅಂತ ಹೇಳಿ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತ ಹೇಳಿದಾಗ, ಅಲ್ಲ ಅತ್ತೆ ನೀವು ಹೇಳಲೇ ಇಲ್ಲ ಬರೋದಾ ಅಂತ ಹೇಳಿದಾಗ, ಯಾಕೆ ಹೇಳಿದರೆ ಬರೋದಂಗೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ಅಲ್ಲ ಅತ್ತೆ ಅದಕ್ಕೆ ಕೇಳಿದೆ ಅಷ್ಟೇ. ಅಯ್ಯೋ ಮಿಡ್ತೆ, ಅಯ್ಯೋ ಅತ್ತೆ ಮಿಡ್ತೆ ಗಿಡ್ತೆ ಅಂತ ಎಲ್ಲ ಅನ್ಬೇಡಿ, ನನಗೀಗಾಗಲೇ ಸೊಸೆ ಬಂದಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಯಾಕೆ ಯಾಕೆ ಅನ್ಬಾರ್ದು, ನಾನು ಹಂಗೆ ಅನ್ನೋದು. ಅಯ್ಯೋ ನೀವು ಮಿಡ್ತೆ ಅಂತನಾದ್ರೆ ಅನ್ನಿ, ಇಲ್ಲ ಒಣ ಮಿಡ್ತೆ ಅಂತನಾದರೂ ಅನ್ನಿ, ಚಿರತೆ ಅಂತನಾದರೂ ಅನ್ನಿ, ಇಲ್ಲ ನಾಯಿ ಚಿರತೆ ಅಂತನಾದರೂ ಅನ್ನಿ, ನನಗೇನು ಬೇಜಾರಾಗಲ್ಲಪ್ಪ. ಹೌದೇನೆ ಜಿರ್ಲೆ? ಹಾಂ ಜಿರ್ಲೆ ಆಗೋಯ್ತಾ ಆಗಲೇ? ನೋಡು ಯಾರು ಏನು ಅಂದ್ಕೊಂಡ್ರು ಅಷ್ಟೇ, ನಾನು ನಿನ್ನ ಮಿಡತೆ ಅಂತಲೇ ಕರೆಯೋದು, ಕರೀರಿ ಅತ್ತೆ, ನನಗೇನು ಬೇಜಾರಾಗಲ್ಲ ಅಂತ ಹೇಳ್ತಾರೆ. ಏ ಸೂರ್ಯ ಇದೇನೇ ಇದು ಕೈಯಲ್ಲಿ ಅಂತ ಹೇಳಿದಾಗ, ಓ ಇದಾ, ನಾನು ಮೀನಂಗೋಸ್ಕರ ತಂದಿದ್ದೀನಿ ಅಂತ ಹೇಳಿ ತೋರಿಸ್ತಾನೆ. ಮೀನು ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.